ರೈತರ ಬಾಳಿಗೆ ಬೆಳಕಾದ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರ ಬಾಳಿಗೆ ಬೆಳಕಾದ ಸರ್ಕಾರಕ್ಕೆ, ಜೈ ಬೋಲೋ ಕಾಂಗ್ರೆಸ್ ಸರ್ಕಾರಕ್ಕೆ, ಶಕ್ತಿ ಯೋಜನೆಯನ್ನು ನೀಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಯುವ ನಿಧಿ ನೀಡುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಉಚಿತ ವಿದ್ಯುತ್ ನೀಡುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ.
ಕಟ್ಟುವ ಮುಖಾಂತರ ಒಂದು ತಿರುಗಾಟನ್ನ ಕೊಟ್ಟಿರೋದನ್ನ ವಿಜಯೋತ್ಸವವಾಗಿ ನಾವು ಇವತ್ತು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ. 5 ಗ್ಯಾರಂಟಿಗಳು ಕೊಟ್ಟಂತ ಕಾಂಗ್ರೆಸ್ ಸರ್ಕಾರಕ್ಕೆ,
5 ಗ್ಯಾರಂಟಿಗಳು ಕೊಟ್ಟ ಕಾಂಗ್ರೆಸ್ ಪಕ್ಷಕ್ಕೆ, 2 ವರ್ಷ ಪೂರೈಸಿದ ಕಾಂಗ್ರೆಸ್ ಪಕ್ಷಕ್ಕೆ, 2 ವರ್ಷ ಪೂರೈಸಿದ ಕಾಂಗ್ರೆಸ್ ಪಕ್ಷಕ್ಕೆ ಮುಖಂಡರು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಎಲ್ಲ ಅಡೆತಡೆಗಳ ಮಧ್ಯೆ, ವಿರೋಧ ಪಕ್ಷಗಳ ಕುತಂತ್ರಗಳ ಮಧ್ಯೆ, ಬಿಜೆಪಿಯವರ ಹಟ್ಟದ ಮಧ್ಯೆ ಕೂಡ ರೈತರಿಗೆ ಪಂಚ ಗ್ಯಾರಂಟಿಗಳನ್ನು ಕೊಡುವ ಮುಖಾಂತರ ಯಶಸ್ವಿಯಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ 2 ವರ್ಷಗಳನ್ನು ಪೂರೈಸಿದೆ. ಪಾಪ ಬಿಜೆಪಿಯವರಿಗೆ ತಡ್ಕೊಳ ಆಗ್ತಾ ಇಲ್ಲ. ಇವತ್ತು ಬಿಜೆಪಿಯವರು ಅಭಿವೃದ್ಧಿ ಆಗಿಲ್ಲ, ದಿವಾಳಿ ಆಗಿದೆ ಅಂತೇಳಿ ಪಾಪ ಅಪಪ್ರಚಾರ ಮಾಡಿಕೊಂಡು ಬೀದಿ ಬೀದಿಗಳಲ್ಲಿ ಬೆಲೆ ಜಾಸ್ತಿ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಅಲಿತಾ ಇದ್ದಾರೆ. ಇವತ್ತು ಮೋದಿ ಅಧಿಕಾರಕ್ಕೆ ಬಂದು 11 ವರ್ಷಗಳಾಯ್ತು. ಬಿಜೆಪಿ ಅವರು ಹೇಳಿದ್ರು, ಈ ದೇಶದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದರೆ ವರ್ಷಕ್ಕೆ ನಿರುದ್ಯೋಗ ಯುವಕರಿಗೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತಿಗವರು 11 ಕೋಟಿ ಉದ್ಯೋಗ ಕೊಡುವಾಗಿತ್ತು, 11,000 ಕೊಡ್ಲಿ, 22 ಕೋಟಿ, 22 ಕೋಟಿಗೆ 220 ಉದ್ಯೋಗ ಕೊಡ್ಲಿಲ್ಲ. ಇನ್ನು ನಮ್ಮಲ್ಲಿ ಹೇಳಿದ್ರು ಅವರು, ಈ ಕಾಂಗ್ರೆಸ್ನವರು ಸ್ವಿಸ್ ಬ್ಯಾಂಕ್ನಲ್ಲಿ ಬ್ಲ್ಯಾಕ್ ಮನಿ ಇಟ್ಟಿದ್ದಾರೆ, ಆ ಹಣ ತಗೊಂಬಂದು ಪ್ರತಿಯೊಬ್ಬರ ಅಕೌಂಟ್ಗೆ 15 ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು. 15 ರೂಪಾಯಿ ಕೂಡ ಹಾಕಿಲ್ಲ. ಇನ್ನು ಗ್ಯಾಸ್ ಬೆಲೆಯನ್ನ ನಾವು ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಗ್ಯಾಸ್ ಬೆಲೆಯನ್ನ ಜಾಸ್ತಿ ಮಾಡಿದ್ದೇ ಈ ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ. ಇನ್ನು ಬೇಳೆ ಬೆಲೆ, ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಇವೆಲ್ಲವನ್ನು ಮಾಡಿದ್ದು, ಹೆಚ್ಚಿಗೆ ಮಾಡಿದ್ದು ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ. ಇಷ್ಟೇ ಅಲ್ಲ, ಇವತ್ತು ನಮಗೆ ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ 50,000 ಲಕ್ಷ ಕೋಟಿ ಸಾಲ ಇತ್ತು. ಇವತ್ತು 1,83,000 ಕೋಟಿ ಇವತ್ತು ಸಾಲ ಇಟ್ಟಿದ್ದಾರೆ. ಇವತ್ತು ಡಾಲರ್ ರೂಪಾಯಿಗೆ 84 ರೂಪಾಯಿ ಆಗಿದೆ, 88 ಹೋಗಿದೆ ಇವತ್ತು. ಇದು ಅಚ್ಚ ದಿನ ಸರ್ಕಾರನ? ಮೋದಿ ಹೇಳ್ತಾ ಇದ್ರು, ಮೇರಾ ವಾಸಿಯೋ, ಮೇರಾ ಭಾಯೋ, ಮೇರಾ ಬಹನೋ, ಮೇರಾ ಮಿತ್ರೋ, ಅಚ್ಚಾ ದಿನ ಆನೆ ವಾಲಾ ಹೈ ಅಂತ. ಅಚ್ಚಾ ದಿನ ಬಂತ? ಬರ್ಲಿಲ್ಲ. ಇವೆಲ್ಲ ಮುಚ್ಕೊಳ್ಳೋದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾರೆ. ಹಿಂದೆ 4 ವರ್ಷಗಳ ಕಾಲ ಬಸವರಾಜ ಬೊಮ್ಮಾಯಿ ಅವರು, ಯಡಿಯೂರಪ್ಪ ಅವರ ಸರ್ಕಾರ ಇತ್ತು. ನಾನು ಕೂಡ ಆ ಸರ್ಕಾರದಲ್ಲಿ ಶಾಸಕನಾಗಿದ್ದೆ. 40% ಕಮಿಷನ್ ಕೊಟ್ಟು ಕೆಲಸ ತರಬೇಕಾಗಿತ್ತು. ಯಾರೋ ಮಹಾನುಭಾವ ಹೇಳ್ತಾ ಇದ್ದ, ರಸ್ತೆ ಮಾಡಿದ ನಮ್ಮ ಸರ್ಕಾರದಲ್ಲಿ, ಪೊಲೀಸ್ ಸ್ಟೇಷನ್ ಮಾಡಿದ ನಮ್ಮ ಸರ್ಕಾರದಲ್ಲಿ. ನಿಜಾನ ಎಲ್ಲವನ್ನು ಮಾಡಿದ್ವಿ. ಕೈಯಿಂದ ಸಾಲ ಮಾಡಿ ಬಡ್ಡಿ ತಗೊಂಡೋಗಿ ಪರ್ಸೆಂಟೇಜ್ ಕೊಟ್ಟು ತಂದು ಕೆಲಸ ಮಾಡ್ತಾ ಇದ್ವಿ. ಇವತ್ತು 4 ವರ್ಷಗಳ ಕಾಲ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಆಗ್ಬೋದು, ಯಡಿಯೂರಪ್ಪ ಸರ್ಕಾರ ಆಗ್ಬೋದು, ಈ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಮಾಡಲಿಲ್ಲ. ಬಡವರಿಗೆ ಒಂದೇ ಒಂದು ಮನೆ ಕೊಡ್ಲಿಲ್ಲ.
ರೈತರಿಗೆ ಒಂದೇ ಒಂದು ಹಕ್ಕುಪತ್ರ ಕೊಡಲಿಲ್ಲ. ಇವತ್ತು ಮೋದಿ ಸರ್ಕಾರದಲ್ಲಿ ಜನ ನೆಮ್ಮದಿಯಾಗಿದ್ದಾರ? ಇವತ್ತು ನಮ್ಮ ದೇಶವನ್ನ ಆ ಪುಣ್ಯಾತ್ಮರು, ಆ ನಮ್ಮ ಸೈನಿಕರು ಇವತ್ತು ದೇಶವನ್ನು ಕಾಪಾಡ್ತಾ ಇದ್ದಾರೆ, ಈ ದೇಶವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ತಮ್ಮ ಪ್ರಾಣಗಳನ್ನು ಪಣಕ್ಕಿಟ್ಟು ಇವತ್ತು ಈ ದೇಶವನ್ನ ಆ ಮಹಾನುಭಾವರು ಸೈನಿಕರು ಕಾಪಾಡ್ತಾ ಇದ್ದಾರೆ. ಇವತ್ತು ಆ ಸೈನಿಕರಿಗೆ ನಾವು ಭಾರತೀಯರೆಲ್ಲರೂ ಕೂಡ thanks up ಹೇಳ್ತೀವಿ. ನಾವು ನಿಮ್ಮೊಂದಿಗಿದ್ದೇವೆ, ನಿಮ್ಮ ಪರವಾಗಿದ್ದೇವೆ, ದೇಶವನ್ನ ರಕ್ಷಣೆ ಮಾಡತಕ್ಕಂತ ನಿಮ್ಮೊಂದಿಗೆ ಇಡೀ ಭಾರತ ಇದ್ದೇವೆ ಅಂತೇಳಿ ನಾವು ಅವರ ಬೆನ್ನಿಗೆ ನಿಲ್ತೇವೆ. ಆದರೆ ಮೋದಿ ಸರ್ಕಾರ ಇವತ್ತು ಬೆಲೆಗಳನ್ನು ಹೆಚ್ಚಿಗೆ ಮಾಡಿ ಜನಸಾಮಾನ್ಯರ ಬರೆ ಎಳೆದು ನಮ್ಮಲ್ಲಿ GST ಹಣ ಕರ್ನಾಟಕ ರಾಜ್ಯದಲ್ಲಿ 1,43,000 ಕೋಟಿ ಇವತ್ತು GST ವಸೂಲಿ ಆಗುತ್ತೆ. ನಮಗ್ ಕೊಡೋದು ಕೇವಲ 7% ಮಾತ್ರ. ನಮ್ಮ ಹಣವನ್ನು ತಗೊಂಡೋಗಿ ಬಿಹಾರ, ಪಂಜಾಬು, ಗುಜರಾತ್ ಕಡೆ ಬಳಸ್ಕೊಳ್ತಾರೆ. ಕರ್ನಾಟಕ ರಾಜ್ಯಕ್ಕೆ ಮಲತಾಯಿ ಧೋರಣೆಯನ್ನು ಮಾಡ್ತಾರೆ. ನಾವು ಇವತ್ತು ಇವರ GSTಯನ್ನ ಇವರು ಕೊಡ್ಲಿಲ್ಲ ಅಂತ ಹೇಳಿ ನಾವು ಕೋರ್ಟ್ಗೆ ಹೋಗಿ ಈ ಬಿಜೆಪಿ ಸರ್ಕಾರಕ್ಕೆ ಛೀಮಾರಿ ಹಾಕಿಸಿ ಕೋರ್ಟಿನ GST ಹಣ ತಗೊಂಡ್ಬಂದ್ವಿ. ಇಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಶಾಸಕರು, ಮಾಜಿ ಶಾಸಕರು, ಮುಖಂಡರು ನಾವೆಲ್ಲ ಹೋಗಿ ದೆಹಲಿಯಲ್ಲಿ ಹೋರಾಟವನ್ನು ಮಾಡಿ ಇವತ್ತು GST ಹಣ ತಗೊಂಡ್ಬಂದ್ವಿ. ನೀವು ಜನರ GST ಬರೆ ಹಾಕಿದ್ದೀರಿ, ಕುಡಿಯೋ ನೀರ್ ಮೇಲೆ GST, ಮಕ್ಕಳು ತಿನ್ನೋ ಚಾಕ್ಲೇಟ್ ಮೇಲೆ GST, ಬಟ್ಟೆ ಮೇಲೆ GST, cement ಮೇಲೆ GST, steel ಮೇಲೆ GST, ಹೆಣ್ಮಕ್ಳಿಗೆ ಕೊಡ್ತಕ್ಕಂಥ ಬಿಂದಿ ಅದ್ರ ಮೇಲೆ GST, ಪ್ರತಿ ವಸ್ತು ಮೇಲೆ ಮೋದಿಯವರು GST ಹಾಕಿ, ನಿರ್ಮಲಕ್ಕ GST ಹಾಕಿ ಜನಸಾಮಾನ್ಯರ ಬದುಕನ್ನ ಬರ್ಬಾದ್ ಮಾಡಿರ್ತಕ್ಕಂಥವ್ರು ನೀವು. ಇವತ್ತು ನಾವು 5 ಗ್ಯಾರಂಟಿ ಕೊಟ್ಟಿದ್ದೇವೆ. ನಿಜ, ಕಾಲ ಕಾಲಕ್ಕೆ ನೋಡಿದಾಗ ಹಿಂದೆ ಏನು ಬಿಜೆಪಿ ಸರ್ಕಾರ ಮಾಡಿದ್ಯೋ ಅದಕ್ಕಿಂತ ಇವತ್ತು ಕಾಂಗ್ರೆಸ್ ಸರ್ಕಾರ ಕೆಲವು ಹೆಡ್ಗಳು ಹೆಚ್ಚು ರೇಟ್ ಮಾಡಿರ್ತಕ್ಕಂಥ ಏನೂ ಜಾಸ್ತಿ ಅಲ್ಲ. ನಾವು ಸಿದ್ದರಾಮಯ್ಯ ಸರ್ಕಾರ ಒಂದು ವರ್ಷಕ್ಕೆ 52,000 ಕೋಟಿಯನ್ನ ಬಡವರಿಗೆ, ರೈತರಿಗೆ, ಜನರಿಗೆ ಕೊಡ್ತಾ ಇದ್ದೀವಿ.
ಒಂದು ವೇಳೆ ಟ್ಯಾಕ್ಸ್ ವಸೂಲಿ ಮಾಡಿದ್ರೆ ಆ ಹಣವನ್ನು ಯಾರು ಕೊಡ್ತಾ ಇದ್ದೀವಿ? ನಮ್ಮ ರೈತರಿಗೆ, ನಮ್ಮ ಬಡವರಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಇಡೀ ಭಾರತ ದೇಶದಲ್ಲಿ ಈ ಗ್ಯಾರಂಟಿ ರಚಿದ್ದು ಈ ಕರ್ನಾಟಕ ರಾಜ್ಯ ಸರ್ಕಾರ. ಗ್ಯಾರಂಟಿಗಳನ್ನ ತರೋದ್ರ ಮುಖಾಂತರ ಇವತ್ತು ಹೆಣ್ಣು ಮಕ್ಕಳ ಬದುಕನ್ನು ಹಸನು ಮಾಡಿದ್ದೇವೆ. ಹಸಿದ ಹೊಟ್ಟೆಗೆ ಅನ್ನವನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಒಬ್ಬ ವ್ಯಕ್ತಿಗೆ 10 ಕೆಜಿ ಅಕ್ಕಿ ಕೊಡೋದ್ರ ಮುಖಾಂತರ ಅವನ ಹೊಟ್ಟೆಯನ್ನು ತುಂಬಿಸಿದ್ದೇವೆ. ಹೆಣ್ಣು ಮಕ್ಕಳು ದೇವಸ್ಥಾನಗಳಿಗೆ, ಸಂಬಂಧಿಕರ ಮದುವೆಗಳಿಗೆ ಮತ್ತು ಇನ್ನು ಅನೇಕ ಸಮಾರಂಭಗಳಿಗೆ ಹೋಗಿ ಬರೋದಕ್ಕೆ ಅವರಿಗೆ KSRT ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಇವತ್ತು ಪ್ರತಿ ಮನೆಗೂ ಕೂಡ 200 ಯೂನಿಟ್ ಅನ್ನ ಕಡಿಮೆ ಬಳಸ್ತಕ್ಕಂಥ ಎಲ್ಲರ ಮನೆಗೆ ಕೂಡ ಇವತ್ತು ವಿದ್ಯುತ್ ಫ್ರೀ ಮಾಡಿದ್ದೇವೆ. ಇದಾದ ಮೇಲೆ ಇವತ್ತು 1,01,111 ರೈತರಿಗೆ ಆ ಗ್ರಾಮಗಳಿಗೆ ಕಂದಾಯ ಗ್ರಾಮಗಳನ್ನು ಮಾಡಿ ಇವತ್ತು ನಾವು ಪಟ್ಟ ವಿತರಣೆ ಮಾಡಿದ್ದೇವೆ.
2000 ಗ್ರಾಮಗಳು.
ಇವತ್ತು 2000 ಗ್ರಾಮಗಳಿಗೆ 1,11,111 ಪಟ್ಟ ವಿತರಣೆ ಮಾಡುವ ಮೂಲಕ ಇತಿಹಾಸವನ್ನು ಬರೆದಿದ್ದೇವೆ. ನಿಮ್ಮ ಕಾಲದಲ್ಲಿ ಬಡವರಿಗೆ ಒಂದು ಪೀನಮತೆ ಹಾಗಿಲ್ಲ ನಿಮ್ಮ ಕಾಲದಲ್ಲಿ. ಇವತ್ತು ನಾವು ಆಯ್ಕೆ ಮಾಡಿಕೊಂಡು ಪ್ರತಿ ಗ್ರಾಮಗಳನ್ನ ಪಿ ನಂಬರ್ ಮುಕ್ತ ಗ್ರಾಮಗಳನ್ನು ಮಾಡೋದಕ್ಕೆ ಹೊರಟಿದ್ದೇವೆ. ಫಾರಂ ನಂಬರ್ 57 ಆಗಿರ್ತಕ್ಕಂಥವರಿಗೆ ಆ ಜಮೀನನ್ನ ಮುಪ್ಪತ್ತಾಗಿ ಮಂಜೂರು ಮಾಡೋಕೆ ಇವತ್ತು ಕ್ರಮ ತಗೊಂಡಿದ್ದೇವೆ. ರೈತರು PLD ಬ್ಯಾಂಕಲ್ಲಿ, ಸೊಸೈಟಿಗಳಲ್ಲಿ ಏನು ಸಾಲ ಮಾಡಿದ್ರು ಆ ಸಾಲದ ಬಡ್ಡಿಯನ್ನು ಇವತ್ತು ಮನ್ನಾ ಮಾಡಿದ್ದೇವೆ. ಇವತ್ತು ಅನೇಕ ರೈತರಿಗೆ ಇವತ್ತು ಪುರುಚ್ಛೇದವನ್ನು ಮಾಡಿದ್ದೇವೆ. ನಿಮ್ಮ ಯಡಿಯೂರಪ್ಪನ ಕಾಲದಲ್ಲಿ ರೈತರು ಗೊಬ್ಬರ ಕೇಳಿದ್ರೆ ಗೋಲಿಬಾರ್ ಮಾಡಿಸಿ ರೈತರು ಸಾಯಿಸಿದವರು ನೀವು. ಆದ್ರೆ ನಮ್ಮ ಸರ್ಕಾರ ಇವತ್ತು ಯಥೇಚ್ಛವಾಗಿ ಗೊಬ್ಬರದ ಕೊರತೆ ಇಲ್ಲ, ಬಿತ್ತನೆ ಬೀಜ ಕೊರತೆ ಇಲ್ಲ, ಔಷಧಿ ಕೊರತೆ ಇಲ್ಲ, ಇವೆಲ್ಲವನ್ನು ಕೂಡ ಯಥೇಚ್ಛವಾಗಿ ಕೊಟ್ಟಿದ್ದೇವೆ. ಮತ್ತೆ ಡ್ರಿಪ್ ಅನ್ನ ಎಲ್ಲಾ ಜಾತಿಗಳು ಕೂಡ ಇವತ್ತು 90% ಸಬ್ಸಿಡಿಯಲ್ಲಿ ನಾವು ಡ್ರಿಪ್ಗಳನ್ನು ಕೊಡ್ತಾ ಇದ್ದೇವೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.